ನಮಸ್ತೆ, ಬದುಕಿನ ಕತೆ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈಗ ಒಂದು ಸುಂದರವಾದ ಕಥೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಈ ಕತೆ ನಡೆದಿರೋದು ಕೇರಳದಲ್ಲಿ. ಅಲ್ಲಿ ಪ್ರಕಾಶ್ ಎಂಬವರು ತಮ್ಮ ಮಗಳಿಗೆ ವರನ ಹುಡುಕ್ತಾ ಇರ್ತಾರೆ. ಮದುವೆ ಮಾಡಿಕೊಡ್ಬೇಕು, ನನ್ನ ನಂತರ ಅವಳನ್ನ ನೋಡ್ಕೊಳ್ಳೋರು ಯಾರಿದ್ದಾರೆ ಎಂಬ ಚಿಂತೆ ಅವರಿಗೆ ತುಂಬಾನೇ ಕಾಡ್ತಾ ಇರುತ್ತೆ. ಹಾಗಾಗಿ ತಮ್ಮ ಮಗಳಿಗೆ ಯಾವ್ದಾದ್ರು ಸೂಕ್ತ ವರ ಸಿಕ್ಕರೆ ಮದುವೆ ಮಾಡಿಕೊಡುವ ಅಂತ ಹುಡುಕ್ತಾ ಇರ್ತಾರೆ. 2 ವರ್ಷದಿಂದ ಹುಡುಕ್ತಾ ಇರ್ತಾರೆ. ಆದ್ರೆ ಅವರ ಪ್ರಯತ್ನಕ್ಕೆ ಯಾವುದೇ ಫಲ ಸಿಕ್ಕಿರ್ಲಿಲ್ಲ. ಯಾಕೆಂದ್ರೆ ಬರುವ ಹುಡುಗರು ಒಂದೋ ತುಂಬಾ ಡಿಮ್ಯಾಂಡ್ ಮಾಡ್ತಿದ್ರು, ಇಲ್ಲ ಅವ್ರು ಬರ್ತಾನೆ ಇರ್ಲಿಲ್ಲ. ಇಲ್ಲ, ಇಂಥ ಹುಡುಗಿನ ಮದುವೆ ಮಾಡಕ್ಕೆ ನನ್ನಿಂದ ಸಾಧ್ಯ ಇಲ್ಲ ಅಂತೇಳಿ ಅವ್ರು ಹೋಗ್ತಾ ಇದ್ರು. ಇದರಿಂದ ಪ್ರಕಾಶ್ ಅವರಿಗೆ ತುಂಬಾ ಚಿಂತೆ ಆಗ್ತಿತ್ತು. ಏನ್ ಮಾಡೋದು, ನಾನು ಇಲ್ಲದಿದ್ದ ಮೇಲೆ ನನ್ನ ಮಗಳನ್ನ ನೋಡಿಕೊಳ್ಳೋರು ಯಾರು, ಅವಳಿಗೊಂದು ಭವಿಷ್ಯ ಆಗ್ಬೇಕಾಗಿದೆ, ದೇವರೇ ನನಗೊಂದು ಕರುಣೆ ತೋರಿಸುತ್ತಾ ದಿನಾ ದೇವರಲ್ಲಿ ಪ್ರಾರ್ಥಿಸ್ತಿದ್ರು. ಈಗ ಒಂದು ದಿನ ಮದುವೆ ಬ್ರೋಕರ್ ಅವರ ಮನೆಗೆ ಬರ್ತಾರೆ. ಬಂದು ಹೇಳ್ತಾರೆ, ಲಂಡನ್ನಲ್ಲಿ ವೆಲ್ ಸೆಟಲ್ಡ್ ಆಗಿರುವ ಹುಡುಗ ನಿಮ್ಮ ಮಗಳನ್ನ ಒಪ್ಪಿಕೊಂಡಿದ್ದಾನೆ, ನೀವು ಒಪ್ಪಿದ್ರೆ ಅವನು ಮದುವೆ ಆಗಕ್ಕೆ ಸಿದ್ಧ ಅಂತ. ಇವರಿಗೆ ಫುಲ್ ಶಾಕ್. ಲಂಡನ್ನಲ್ಲಿ ಕೆಲಸದಲ್ಲಿರೋ ಹುಡುಗ ನನ್ನ ಮಗಳನ್ನ ಮದುವೆ ಆಗ್ತಾನೆ, ಹೇ ಎಲ್ಲೋ ನಿಮಗೆ ತಪ್ಪಿ ಇರ್ಬೇಕು, ನೀವು ನೋಡಿ, ನೀವು ಅಡ್ರೆಸ್ ತಪ್ಪಿ ಬಂದಿರ್ತೀರ ಅಂತ. ಆ ಮದುವೆ ಬ್ರೋಕರ್ ಹೇಳ್ತಾರೆ, ಇಲ್ಲ, ಆ ಹುಡುಗ ಸರಿಯಾದ ಅಡ್ರೆಸ್ಸೇ ನೀಡಿದ್ದಾನೆ, ಅವನಿಗೆ ನಿಮ್ಮ ಮಗಳನ್ನ ಅಂದ್ರೆ ತುಂಬಾ ಇಷ್ಟ ಅಂತೆ, ನೀವು ಒಪ್ಪಿಗೆ ಕೊಟ್ರೆ ಅವ್ರು ಹೆಣ್ಣು ನೋಡಲು ಬರ್ತಾರೆ ಅಂತ ಹೇಳ್ತಾರೆ. ಸರಿ, ಮಗಳನ್ನ ಒಮ್ಮೆ ವಿಚಾರಿಸಿ ಹೇಳ್ತೀನಿ ಅಂತೇಳಿ ಮಗಳ ಬಳಿ ಬಂದು ಹೇಳ್ತಾರೆ, ಮಗಳೇ, ಯಾವುದೋ ಹುಡುಗ ಲಂಡನ್ನಲ್ಲಿ ಇರೋದಂತೆ, ನಿನ್ನ ಮೆಚ್ಚಿಕೊಂಡಿದ್ದಾನೆ, ಏನ್ ಮಾಡೋದು, ಬರಕ್ಕೆ ಹೇಳದಾತ. ಮಗಳು ಸರಿ ಅಪ್ಪ ನೋಡುವ ಅಂತಾರೆ. ಸರಿ, ಹುಡುಗನ ಬರಕ್ಕೆ ಹೇಳ್ತಾರೆ. ಇದ್ರ ಹಿಂದೆ ಅವ್ರು ಯಾಕೆ ಮಗಳನ್ನ ಮದುವೆ ಮಾಡಕ್ಕೆ ಕಷ್ಟಪಡ್ತಾ ಇದ್ರು ಅನ್ನೋದಕ್ಕೂ ಒಂದು ಫ್ಲಾಶ್ ಬ್ಯಾಕ್ ಇದೆ. ಅವರ ಜೀವನದಲ್ಲಿ ಅದುವರೆಗೆ ನಡೆದಿದ್ದೆಲ್ಲವೂ ದುರಂತವೇ. ಮೊದಲಿಗೆ ಅವರ ಪತ್ನಿಗೆ ಕ್ಯಾನ್ಸರ್ ಬರುತ್ತೆ. ಕ್ಯಾನ್ಸರ್ನಿಂದ ಅವರ ಕೈಯಲ್ಲಿ ಸಂಪಾದನೆ ಮಾಡಿದ ಅಷ್ಟೂ ದುಡ್ಡು ಕಳ್ಕೊಳ್ತಾರೆ. ಆದ್ರೆ ಪತ್ನಿಯನ್ನು ಉಳಿಸಿಕೊಳ್ಳಲು ಸಾಧ್ಯ ಆಗ್ಲಿಲ್ಲ. ಈ ಕಡೆ ಹಣವೂ ಹೋಯ್ತು, ಪತ್ನಿಯು ತೀರ್ಕೊಳ್ತಾಳೆ. ಈ ಕಷ್ಟದಲ್ಲಿ ಇರುವಾಗ ಇನ್ನೇನಾದ್ರೂ ಆಗ್ಲಿ ಮಗಳನ್ನೊಂದು ದಡ ಸೇರಿಸುವ ಅಂತೇಳಿ ಅವ್ರ ಮಗಳಿಗೆ ಮದುವೆ ನೋಡ್ತಾರೆ. ಮದುವೆ ಗೊತ್ತಾಗುತ್ತೆ. ಇವರಿಗೆ 2 ಮಕ್ಕಳು, ಒಂದು ಹುಡುಗ ಒಂದು ಹುಡುಗಿ. ಸೊ ಮಗಳಿಗೆ ಮದುವೆ ನಿಶ್ಚಯ ಆದಾಗ ಅಕ್ಕ ತಮ್ಮ ಬೈಕಿನಲ್ಲಿ ಏನೋ ತರೋದಕ್ಕೆ ತಲೆ ಹೋಗ್ತಾ ಇರ್ತಾರೆ. ಆವಾಗ ಅವರಿಗೆ ಲಾರಿ ಬಂದು ಗುದ್ದುತ್ತೆ. ಈ ಮಗ ಅಲ್ಲೇ ಸ್ಪಾಟ್ ಡೆತ್ ಆಗ್ತಾನೆ. ಮಗಳಿಗೆ ತೀವ್ರ ಪೆಟ್ಟಾಗುತ್ತೆ. ಅವಳನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗುತ್ತೆ. ಅಲ್ಲಿ ವೈದ್ಯರು ಹೇಳ್ತಾರೆ, ಪ್ರಾಣಕ್ಕೇನು ಅಪಾಯ ಇಲ್ಲ, ಆದ್ರೆ ನಿಮ್ಮ ಮಗಳ ಸೊಂಟದ ಕೆಳಗೆ ಶಕ್ತಿ ಇಲ್ಲ, ಅವಳು ಫುಲ್ ಬಲಹೀನಳಾಗಿದ್ದಾಳೆ ಅಂತ. ತಂದೆಗೆ ಶಾಕ್. ಮಗಳ ಪ್ರಾಣ ಒಂದು ಕಡೆ ಉಳಿದ ಸಂತೋಷವಾದ್ರೂ ಮುಂದೆ ಮಗಳು ಹೇಗೆ ಬದುಕ್ತಾಳೆ, 2 ಕಾಲುಗಳಿಲ್ಲ, ಅವಳಿಂದ ಸ್ವತಃ ನಡೆದಾಡಲು ಸಾಧ್ಯ ಇಲ್ಲ, ಇಂಥ ಸಂದರ್ಭದಲ್ಲಿ ಅವಳು ಹೇಗೆ ಬದುಕುತ್ತಾಳೆ ಎಂಬ ಚಿಂತೆ ತಂದೆಯನ್ನು ತುಂಬಾ ಕಾಡ್ತಾ ಇರುತ್ತೆ. ಅವಳ ಚಿಕಿತ್ಸೆ ಎಲ್ಲ ಪೂರ್ಣ ಆಗಲು ಒಂದು 2-3 ವರ್ಷ ಹಿಡಿಯುತ್ತೆ. ಅವಳು ಒಂದು ಲೆವೆಲ್ಗೆ ಓಕೆ ಆಗ್ತಾಳೆ, ಆದ್ರೆ ನಡೆದಾಡಕ್ಕೆ ಸಾಧ್ಯ ಆಗೋದಿಲ್ಲ.
ಹೀಗಿರುವಾಗ ತಂದೆ ಯೋಚನೆ ಮಾಡ್ತಾರೆ, ನನ್ನ ಮಗಳನ್ನೇ ನಾನು ಸಾಯೋ ಮುನ್ನೆ ಯಾರಿಗಾದ್ರೂ ಒಪ್ಪಿಸಿ ಸತ್ರೆ ಅವಳು ಚೆನ್ನಾಗಿರ್ಬೋದು, ಅವಳಿಗೆ ತಲೆ ಒಂದು ಆಸರೆ ಇರುತ್ತೆ ತಲೆ ಉದ್ದೇಶದಿಂದ ತುಂಬಾನೇ ಹುಡುಕ್ತಾ ಇರ್ತಾರೆ ಮದುವೆ. ಆದ್ರೆ ಕಾಲು ಬರಲ್ಲ. ಈ ಕಾರಣಕ್ಕೆ ಹುಡುಗರೆಲ್ಲ ಅವಳನ್ನ ರಿಜೆಕ್ಟ್ ಮಾಡ್ತಾ ಇರ್ತಾರೆ. ಇಂಥ ಸಂದರ್ಭದಲ್ಲಿ ಲಂಡನ್ ಆಫರ್ ಬಂದಿದ್ದು. ಅದಕ್ಕೆ ಆ ತಂದೆಗೆ ತುಂಬಾ ಶಾಕ್ ಆಗುತ್ತೆ. ಹುಡುಗ ನೋಡಲು ಬಂದಾಗಲೂ ಒಂದು ಟ್ವಿಸ್ಟ್ ಇರುತ್ತೆ. ಹುಡುಗ ನೋಡಲು ಹುಡುಗನ ಮನೆಯವರೆಲ್ಲ ಬರ್ತಾರೆ. ಹುಡುಗಿ ಹುಡುಗನನ್ನು ನೋಡಿದ ತಕ್ಷಣ ಫುಲ್ ಆಶ್ಚರ್ಯ ಅವಳಿಗೆ. ಕಿಚ್ಚು ನೀನಾ ಅಂತ ಕೇಳ್ತಾಳೆ, ನೀನೇನು ಇಲ್ಲಿ ಅಂತ. ಆವಾಗ ಎಲ್ಲರಿಗೂ ಅಂತಾರೆ, ಇದು ಯಾರು ಇವರಿಗೆ ಪರಿಚಯನ ಅಂತ. ಆವಾಗ ಗೊತ್ತಾಗೋದು ಆ ಕಿಚ್ಚು ಅವಳನ್ನು ನೋಡಲು ಬಂದ ಹುಡುಗ ಬೇರೆ ಯಾರೂ ಅಲ್ಲ, ಅವ್ರು ಚಿಕ್ಕದ ಇರುವಾಗ ಒಂದು ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಿರ್ತಾರೆ. ಪಕ್ಕದ ಬಾಡಿಗೆ ಮನೆಯಲ್ಲಿ ಈ ಕಿಚ್ಚು ಮತ್ತೆ ಅವರ ಫ್ಯಾಮಿಲಿ ವಾಸ ಮಾಡ್ತಾ ಇರ್ತಾರೆ. ಇವರೆಲ್ಲ ಜೊತೆಗೆ ಆಡಿಕೊಂಡು ಬೆಳೆದ ಮಕ್ಕಳು. ನಂತರ ಅವರು ಬಾಡಿಗೆ ಮನೆ ಶಿಫ್ಟ್ ಮಾಡಿ ಬೇರೆ ಕಡೆಗೆ ಹೋಗ್ತಾರೆ. ಇವ್ರಿಗೆ ಅವ್ರಿಗೆ ಯಾವುದೇ ಕಾಂಟ್ಯಾಕ್ಟ್ ಇರಲ್ಲ. ಆದ್ರೆ ಕಿಚ್ಚುಗೆ ಆ ಚಿಕ್ಕ ಪ್ರಾಯದಲ್ಲೇ ಮೀನಾಕ್ಷಿ ಅಂದ್ರೆ ತುಂಬಾ ಇಷ್ಟ. ನಂತರ ಅವಳ ಬದುಕಿನಲ್ಲಿ ನಡೆದ ಘಟನೆಗಳು ಅವನಿಗೆ ತಿಳಿಯುತ್ತೆ. ಈ ಕಾರಣದಿಂದಾಗಿ ಅವನು ನಾನು ಮದುವೆ ಆದ್ರೆ ಮೀನಾಕ್ಷಿನೇ ಅಂತೇಳಿ ಬರ್ತಾನೆ. ಈಗ ಆ ಮದುವೆ ತುಂಬಾನೇ ಸದ್ದು ಮಾಡಿದೆ. ಇಷ್ಟೊಂದು ಪವಿತ್ರ ಪ್ರೇಮ ಈಗಲೂ ಇದೆ ಅಲ್ಲ. ನಾವು ಎಷ್ಟೋ ನೆಗೆಟಿವ್ ಸುದ್ದಿಗಳನ್ನ ಕೇಳ್ತೀವಿ, ಆದ್ರೆ ಇದು ನೋಡಿ ಎಷ್ಟೊಂದು ಬ್ಯೂಟಿಫುಲ್ ಆಗಿದೆ. ಚಿಕ್ಕದಲ್ಲಿ ಅರಳಿದ ಪ್ರೇಮ, ಚಿಕ್ಕದಲ್ಲಿ ಅರಳಿದ ಪ್ರೀತಿನ ಪ್ರೇಮನು. ಆದ್ರೆ ಆ ಹುಡುಗ ಈಗ ಒಳ್ಳೆ ಸೆಟಲ್ಡ್ ಆಗಿದ್ದಾನೆ. ಸ್ಟಿಲ್ ಅವನು ತಾನು ಆ ಪ್ರಾಯದಲ್ಲಿ ಇಷ್ಟಪಟ್ಟ ಹುಡುಗಿ ಈಗ ಕಷ್ಟದಲ್ಲಿ ಇದ್ದಾಳೆಂದು ತಿಳಿದಾಗ ಅವಳಿಗೆ ಆಸರೆಯಾಗಿ ಬಂದಿದ್ದಾನೆ. ಇದಲ್ಲವೇ ನಿಜವಾದ ಪ್ರೀತಿ? ಪ್ರೀತಿ ಅಂದ್ರೆ ಹೀಗೆ. ಇನ್ನೂ ಈ ಭೂಮಿ ಮೇಲೆ ಇಂಥ ಸುಂದರ ಪ್ರೀತಿಗಳಿವೆ. ನಾವು ಎಲ್ಲೋ ಒಂದು ಎರಡು ನೆಗೆಟಿವ್ ವಿಷಯಗಳನ್ನ ಕೇಳಿದ ತಕ್ಷಣ ಇಲ್ಲ ಅಂತ ಹೇಳುತ್ತೆ. ಇನ್ನು ಪ್ರೀತಿ, ನಿಜವಾದ ಪ್ರೀತಿ ಅನ್ನೋದು ಯಾವತ್ತಿಗೂ ಸಾಯಲ್ಲ ಅನ್ನೋದಕ್ಕೆ ಇದೊಂದು ಒಳ್ಳೆಯ ಉದಾಹರಣೆ. ಇಂತಹ ಆಸಕ್ತಿಕರ ಸ್ಟೋರಿಗಳೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. Thank you.